Hi hello, welcome back to my channel ನಿಮ್ಮನೆ ಮಗಳು. ಇವತ್ತು ಬಂದು ಶುಕ್ರವಾರದ ವ್ಲಾಗು. ಇವತ್ತಿನ ನೈಟ್ಗೆ ನಾನು ಸ್ವಲ್ಪ ನಾನ್ ವೆಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವತ್ತಿಂದ ನೆಕ್ಸ್ಟು ನಾವು ಸಂಡೇವರೆಗೂ ನಾನ್ ವೆಜ್ ತಿನ್ನಲ್ಲ. ಯಾಕಂದರೆ ನಾಳೆ ಬಂದು ವೈಕುಂಠ ಏಕಾದಶಿ ಇದೆ, ಸಂಡೇ ಬಂದು ಹನುಮ ಜಯಂತಿ, ಮತ್ತು ನಮ್ಮ ಯಜಮಾನ್ರು ಬೇರೆ ಶಿರ್ಡಿಗೆ ಹೋಗ್ತಾ ಇದ್ದಾರೆ. ಶಿರ್ಡಿಗೆ ಹೋದರೆ ಇನ್ನು ಬುಧವಾರ ಬೆಳಿಗ್ಗೆನೇ ಬರೋದವರು, ತ್ರೀ ಡೇಸ್ ಇರಲ್ಲ. ಹಾಗಾಗಿ ಇನ್ನು ನಾವು ಗುರುವಾರ ತಿನ್ನಲ್ಲ, ಹಿಂಗೂ ಶುಕ್ರವಾರ ಮಾಡ್ಬೋದು, ಆದರೂ ಕೂಡ ಆವಾಗ ತಿನ್ನೋಕ್ಕಾಗಲ್ಲ. ಯಾಕಂದರೆ ಇನ್ನು ಸಂಡೇ ಬಂದು ನಾನ್ ವೆಜ್ ಮಾಡೇ ಮಾಡ್ತೀವಿ ಅಂತ ಹೇಳಿ ಆಲ್ಮೋಸ್ಟ್ ಇನ್ನು ಸಂಡೇನೇ ತಿನ್ನಬೇಕು. ಹಾಗಾಗಿ ಒನ್ ವೀಕ್ ಆಗಿಬಿಡುತ್ತಲ್ಲ ಅಂತೇಳಿ ಇವಾಗ ಮಾಡಿಬಿಡು ಅಂತ ಹೇಳಿದ್ರು ಅವರು. ಮತ್ತು ಮಾಡಿಬಿಡೋಣ, ಮತ್ತು ಇನ್ನು ಒನ್ ವೀಕೆಲ್ಲ ಇರಲ್ಲಲ್ಲ, ಅವ್ರಿಗೂ ಸ್ವಲ್ಪ ಬೇಜಾರಾಗ್ಬಿಡುತ್ತೆ ಅಂತ ಹೇಳಿ ನಾನ್ ವೆಜ್ ಇಲ್ಲ ಅಂತ ಮಾಡ್ತಾಯಿದ್ದೀನಿ ನಾನು. ನನ್ನ ತಂಗಿ ಬೇರೆ ಟ್ರಿಪ್ ಹೋಗಿದ್ಲು, ಅವಳು ಕೂಡ. ಸೊ ಅವಳು ಕೂಡ ಇರಲಿಲ್ಲ. ಇನ್ನು ನಮ್ಮಮ್ಮ, ನಾನು, ನಮ್ಮ ಯಜಮಾನ್ರು ಮೂವರೇ ಇದ್ದಿದ್ದು. ಹಾಗಾಗಿ ಸ್ವಲ್ಪ ಕ್ವಾಂಟಿಟಿನೇ, ಯಾಕಂದರೆ ನಾಳೆ ಕೂಡ ಉಳಿಸ್ಕೊಳ್ಳೋ ಹಾಗಿಲ್ಲ. ಏಕಾದಶಿ ಇರೋದ್ರಿಂದ ಇವತ್ತೇ ನಾವು ಫಿನಿಷ್ ಮಾಡಬೇಕೇನೇ ಮಾಡಿದ್ರು. ಹಾಗಾಗಿ ಕ್ವಾಂಟಿಟಿ ಕಮ್ಮಿ ಅಲ್ಲೇ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಚಿಕನ್ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮತ್ತು ತಲೆ ಮಟನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವು ನನ್ನ ನಾನು ತಲೆ ಮಟನ್ ಎಲ್ಲ ತಿನ್ನಲ್ಲ, ನನಗೇನು ಅಷ್ಟು ಇಷ್ಟ ಆಗಲ್ಲ. ಅವ್ರಿಗೆಲ್ಲ ಚೆನ್ನಾಗಿ ತಿಂತಾರೆ. ನಮ್ಮ ಅಮ್ಮ ಕೂಡ ತುಂಬ ಇಷ್ಟ ತಲೆ ಮಟನ್ ಅಂದರೆ. ನನಗೆ ಅಷ್ಟು ಇಷ್ಟ ಆಗಲ್ಲಲ್ಲ, ಇನ್ನು ನಾನು ತಿನ್ನಲ್ಲ ಅಂತ ಹೇಳಿ ಅವರೊಂದು ಹಾಫ್ ಕೆ ಜಿ ಚಿಕನ್ ತಂದಿದ್ದಾರೆ. ನಾನು ಅದಕ್ಕೆ ಪಲಾವ್ ಮಾಡ್ತಾಯಿದ್ದೀನಿ, ಚಿಕನ್ ಪಲಾವು ಮತ್ತು ತಲೆ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಅಂದರೆ ಸ್ವಲ್ಪ ಡ್ರೈಯಾಗಿ ಗ್ರೇವಿ ಥರ ಮಾಡ್ತಾಯಿದ್ದೀನಿ. ಡ್ರೈ ಅಂದರೆ ಜಾಸ್ತಿ ಕ್ವಾಂಟಿಟಿ ಥರ ಮಾಡ್ತಾಯಿಲ್ಲ, ಸ್ವಲ್ಪ ಮೀಡಿಯಮ್ಮಾಗಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನನೇ ನಾನ್ ವೆಜ್ ತಂದಿಟ್ಬಿಟ್ಟು ಹೋಗಿದ್ರು. ನಾನು ಹೇಳಿದ್ದೆ ಅದನ್ನು ಸ್ವಲ್ಪ ಮ್ಯಾರಿನೇಟ್ ಮಾಡಿಟ್ಟರೆ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಅಂತ ಹೇಳಿದ್ದೆ ನಮ್ಮ ಅಮ್ಮಗೆ. ಹಾಗಾಗಿ ಅವರು ಮ್ಯಾರಿನೇಟ್ ಮಾಡಿಟ್ಟಿದ್ದರು. ನಾನು ಹೇಳ್ತಾ ಇರೋದು ಚಿಕನ್ ಪಲಾವ್ಗೆ. ನಾನು ಚಿಕನ್ ಪಲಾವ್ಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು ಮತ್ತು ಅರ್ಶಿನದ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೊಸರು ಹಾಕ್ಕೊಂಡು ಮ್ಯಾರಿನೇಟ್ ಮಾಡಿಡು ಅಂತ ಹೇಳಿದ್ದೆ ನಮ್ಮ ಅಮ್ಮಗೆ. ಮ್ಯಾರಿನೇಟ್ ಮಾಡಿಟ್ಟಿದ್ದರು. ಸೊ ನಾನು ಪ್ಯಾನ್ ಇಟ್ಕೊಂಡಿದ್ದೀನಿ, ಬಿರಿಯಾನಿ ಅಂದರೆ ಬಿರಿಯಾನಿ ಕಡಾಯಿ ಅಂತ. ಬಿರಿಯಾನಿ ಕಡಾಯಿಗೆ ನಾನು ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ಟಾರು, ಚಕ್ಕೆ, ಲವಂಗ, ಮೊಗ್ಗು, ಪಲಾವ್ ಎಲೆ ಎಲ್ಲ ಹಾಕ್ಕೊಂಡು ಡ್ರೈ ಇಂಗ್ರೀಡಿಯೆಂಟ್ಸು ಹಾಕ್ಕೊಂಡಿದ್ದೀನಿ. ಮತ್ತು ಎರಡು ಹಸಿಮೆಣ್ಸಿನ್ಕಾಯಿ ಕುಯ್ದು ಹಾಕ್ಕೊಂಡಿದ್ದೀನಿ. ಆನಿಯನ್ನು ಒಂದು ಮೂರು ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಫ್ರೈ ಡ್ರೈ ಫ್ರೈ ಮಾಡಿಕೊಂಡು ಆಗ ಮ್ಯಾರಿನೇಟ್ ಮಾಡಿರೋ ಚಿಕನ್ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕುಕ್ ಆದಮೇಲೆ ಕ್ಯಾಶೂಸು, ಒಂದೆರಡು ಬಾದಾಮಿ ಮತ್ತು ಸ್ವಲ್ಪ ಕೊಬ್ಬರಿ ತುರಿನ ಚೆನ್ನಾಗಿ ಗ್ರೈಟ್ ಮಾ ಗ್ರೈಂಡ್ ಮಾಡಿಬಿಟ್ಟು ಹಾಕಿದ್ದೀನಿ. ಆ ಮಸಾಲ ಎಲ್ಲ ಬೇಯೋವರೆಗೂ, ಚಿಕನಲ್ಲಿ ಚೆನ್ನಾಗಿ ನೀರು ಬಿಟ್ಕೊಳ್ಳೋವರೆಗೂ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು ನಾವು. ಅಷ್ಟರಲ್ಲಿ ನಾನು ಸೈಡಲ್ಲಿ ಮಟನ್ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಖಾರಕ್ಕೆ ಖಾರದ ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ಮೆಣಸಿನ್ಕಾಯಿನ. ಘಾಟ್ ಬರೋವರೆಗೂ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದರ ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕು. ಮತ್ತು ನಾವು ಅದೇ ಪ್ಯಾನ್ಗೆ ಧನಿಯಾ ಹಾಕ್ಕೋಬೇಕು. ಧನಿಯಾ ಕೂಡ ಅಷ್ಟೇ ಕೆಂಪಗೆ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೋಬೇಕು, ಅದರ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗುತ್ತೆ. ಹಾಗೆ ಇನ್ನೊಂದು ಕಡೆ ನಾವು ಚಿಕನ್ ಇಟ್ಟಿದ್ವಲ್ಲ, ಅದು ನೀರೆಲ್ಲ ಬಿಟ್ಟಿದೆಯೋ ಇಲ್ಲ ಅಂತ ನೋಡಿಕೊಂಡು, ಅದು ನೀರೆಲ್ಲ ಬಿಟ್ಟಿದ್ದರೆ ಅದರ ಸ್ಮೆಲ್ ಘಮ್ ಅಂತ ಬರ್ತಾ ಇರುತ್ತೆ. ಆಗ ನಾವು ಹಾಟ್ ವಾಟ್ರ್ ಹಾಕ್ಕೋಬೇಕು. ಹಾಟ್ ವಾಟ್ರ್ ಹಾಕ್ಕೊಂಡ್ರೆ ಬೇಗನೂ ಆಗುತ್ತೆ, ಸಪ್ಪೆ ಬರಲ್ಲ, ಏನೇ ಮಾಡಿದ್ರೂ ಕೂಡ ಸಪ್ಪೆ ಬರಲ್ಲ. ಹಾಗಾಗಿ ನಾನು ಹಾಟ್ ವಾಟ್ರಿಗೆ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಬೇಗ ಆಗಲಿ ಅಂತ. ಯಾಕಂದರೆ ಲೇಟ್ ಆಗಿಬಿಟ್ಟಿದೆ ಇವತ್ತು ಅಡುಗೆ ಮಾಡೋದು. ಹಾಗಾಗಿ ಹಾಟ್ ವಾಟ್ರಲ್ಲಿ ಸ್ವಲ್ಪ ಹೊತ್ತು ಸಿಮ್ಮಾಗೆ ಕುದಿಯೋಕೆ ಬಿಡಬೇಕು. ಅಷ್ಟರಲ್ಲಿ ನಾವು ಮೆಣಸು, ಚಕ್ಕೆ, ಲವಂಗ, ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಸೈಡಲ್ಲಿ ಇಟ್ಕೋಬೇಕು. ಇದು ತಲೆ ಮಟನ್ಗೆ. ಮತ್ತು ನಾವು ಇದು ಚೆನ್ನಾಗಿ ನೀರು ಬಾಯ್ಲ್ ಆದಮೇಲೆ ನಾವು ಅಕ್ಕಿ ಹಾಕ್ಕೊಬೇಕು. ನಾನು ಬಾಸ್ಮತಿಯಲ್ಲಿ ಮಾಡ್ಕೊಳ್ಳೋಣ, ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಬಾಸ್ಮತಿ ರೈಸ್ ಯೂಸ್ ಮಾಡಿದ್ದೀನಿ. ನೀವು ಯಾವ ರೈಸ್ ಆದರೂ ಯೂಸ್ ಮಾಡ್ಕೋಬೋದು. ಪಲಾವ್ಗೆ ಖಾರಕ್ಕೆ ನಾನು ಮೆಣಸಿನ್ಕಾಯಿ ಒಂದು ಐದಾರು ಯೂಸ್ ಮಾಡಿದ್ದೀನಿ, ಹಾಗಾಗಿ ಇನ್ನೇನು ಅವಶ್ಯಕತೆ ಇಲ್ಲ. ಉಪ್ಪು ಖಾರ ನೋಡಿ ಅದನ್ನು ನೀಟಾಗಿ ಕುಕ್ ಮಾಡ್ಕೋಬೇಕು ಸಿಮ್ಮಲ್ಲಿಟ್ಟು. ಮತ್ತು ನಾವು ತಲೆ ಮಟನ್ ಸಾಂಬಾರಿಗೆ ಏನೇನು ಹುರ್ಕೊಂಡಿದ್ವಲ್ಲ, ಆ ಹುರ್ಕೊಂಡಿರೋದೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಕಾಯಿ ಒಣಕೊಬ್ಬರಿ ಹಾಕ್ಕೊಬೇಕು. ಒಣಕೊಬ್ಬರಿ ಹಾಕ್ಕೊಂಡು ಹಾಟ್ ವಾಟ್ರ್ ಹಾಕ್ಕೊಂಡ್ರೆ ಕಲರ್ ಚೆನ್ನಾಗಿ ಬರುತ್ತೆ ಅದರದ್ದು. ಹಾಗಾಗಿ ನಾನು ಹಾಟ್ ವಾಟ್ರ್ ಯೂಸ್ ಮಾಡಿದ್ದೀನಿ. ನೀವು ನಾರ್ಮಲಾಗಿ ವಾಮ್ ವಾಟ್ರೇ ಯೂಸ್ ಮಾಡ್ಬೋದು. ಈ ಮಸಾಲಾನ ಚೆನ್ನಾಗಿ ರುಬ್ಕೊಳ್ಳೋಣ. ರುಬ್ಬಿದ್ದಾದಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಆನಿಯನ್ ಹಾಕ್ಕೊತಾ ಇದ್ದೀನಿ ನಾನು. ಆನಿಯನ್ ಜೊತೆಗೆ ನಾನು ಕರ್ಬೇವಿನ ಸೊಪ್ಪು ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಹುರಿದಾದಮೇಲೆ ಆನಿಯನ್ನು ಜಾಸ್ತಿ ರೋಸ್ಟ್ ಆಗೋದೇನು ಅವಶ್ಯಕತೆ ಇಲ್ಲ, ಚೆನ್ನಾಗಿ ಬೇಯಬೇಕದು. ಚೆನ್ನಾಗಿ ಬೆಂದಮೇಲೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಬೇಗ ಕುಕ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಏನೇ ಒಂದು ಅಡುಗೆ ಮಾಡಿದ್ರು ಫಸ್ಟು ಅರಿಶಿನ ಸ್ವಲ್ಪ ಉಪ್ಪು ಸ್ವಲ್ಪ ಹಾಕ್ಬಿಡ್ತೀನಿ, ಅವಾಗ ಬೇಗ ಕುಕ್ ಆಗುತ್ತೆ.
ಮತ್ತು ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಟೊಮೆಟೊ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಆನಿಯನ್ನು ಚೆನ್ನಾಗಿ ಹುರಿದಾದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಅದನ್ನು ಚೆನ್ನಾಗಿ ಹುರ್ಕೊಂಡು ಆ ಮಸಾಲ, ಗ್ರೀನ್ ಮಸಾಲ ಏನಿರುತ್ತೆ ಆ ಗ್ರೀನ್ ಮಸಾಲ ಫುಲ್ಲು ಕುಕ್ಕರ್ಗೆ ಹಾಕಿ ಅದು ಚೆನ್ನಾಗಿ ಸ್ಮೆಲ್ ಹೋಗೋ ತನಕ, ಹಸಿ ವಾಸನೆ ಹೋಗೋ ತನಕ ಹುರ್ಕೊಬೇಕು. ಸಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ಮಾಡಿಕೊಂಡ್ರೆ, ಹೈಯಲ್ಲಿ ಇಟ್ಕೊಂಡ್ರೆ ಅಲ್ಲೇ ಇದ್ದು ಮಾಡಬೇಕಾಗುತ್ತೆ. ಸಿಮ್ಮಲ್ಲಿಟ್ಟರೆ ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಬಂದರೂ ಕೂಡ ಅದು ನೀಟಾಗಿ ಕುಕ್ ಆಗಿಬಿಡುತ್ತೆ. ಆ ಗ್ರೀನ್ ಮಸಾಲ ಏನಿದೆ ಅದೆಲ್ಲ ಹುರಿದಾದಮೇಲೆ ನಾನು ಮಟನ್ ಹಾಕ್ಕೊತಾ ಇದ್ದೀನಿ. ಮಟನ್ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಅದನ್ನು ಮಿಕ್ಸ್ ಮಾಡ್ಕೊಬೇಕು ಆ ಮಸಾಲದ್ರಲ್ಲಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಆಗಲೇ ರೆಡ್ ಮಸಾಲ ಮಾಡ್ಕೊಂಡಿದ್ರಲ್ಲ, ಆ ಮಸಾಲ ಕೂಡ ಇವಾಗ ಆ್ಯಡ್ ಮಾಡಬೇಕು. ಮಸಾಲ ಹಾಕಿದ್ಮೇಲೆ ಆ ಮಟನ್ ಜೊತೆ ಸ್ವಲ್ಪ ಹೊತ್ತು ಹುರಿಬೇಕು. ಹುರಿದಾದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು ನಾಲ್ಕೈದು ವಿಜಿಲೇ ತೆಗಿಬೇಕು. ಒಂದು ನಾಲ್ಕೈದು ಮೇಲೆ ಒಂದು ಸಿಕ್ಸ್ ಆದರೂ ತೆಗಿಬೇಕು. ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ ಮಟನ್ನು. ಇದೆಲ್ಲ ಹುರ್ಕೊಳ್ಳೋ ಅಷ್ಟರಲ್ಲಿ ನಮ್ಮದು ಚಿಕನ್ ಪಲಾವ್ ಕೂಡ ರೆಡಿ ಆಗೋಯಿತು. ತುಂಬ ಚೆನ್ನಾಗಿ ಬಂತು ಚಿಕನ್ ಪಲಾವು, ಉದುರು ಉದ್ರಾಗಿ ಬಂದಿದೆ ರೈಸ್ ಎಲ್ಲ. ನೋಡಿ, ಡೈರೆಕ್ಟು ಮಸಾಲ ಹಾಕಿ ನೀರು ಹಾಕಿಬಿಟ್ಟು ನಾವು ವಿಜಿಲ್ ಇಟ್ಬಿಟ್ರೆ ಏನೂ ಅಷ್ಟು ರುಚಿ ಬರಲ್ಲ. ಆ ಮಸಾಲ ಜೊತೆ ಮಟನ್ನ ಸ್ವಲ್ಪ ಹುರಿಬೇಕಾಗುತ್ತೆ ನಾವು. ಆ ಥರ ಹುರಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಮಟನ್ ಕರಿ ಮತ್ತು ಪಲಾವ್ ತುಂಬ ಚೆನ್ನಾಗಿ ಬಂತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ.